ಎಲ್ರಿಗೂ ನಮಸ್ಕಾರ, welcome to Hassan Buddies. ನಮ್ಮದು ಇಡೀ ಫ್ಯಾಮಿಲಿ ಎಲ್ಲ ಅರಸೀಕೆರೆನಲ್ಲಿ ನನಗೆ ಸಂಬಂಧದಲ್ಲಿ ಅತ್ತೆ ಮಗ ಆಗಬೇಕು. ನಾನು ಅತ್ತೆ ಮಗನ ಮದುವೆಗೆ ಹೋಗಿದ್ದೀವಿ. ಆದರೆ ಒಂದು ಬೇಜಾರಂತ ಅಂದರೆ ಅತ್ತೆ ಇಲ್ಲ. ಬಟ್ ಅತ್ತೆ ನೆನಪು ನಮಗೆ ತುಂಬ ಇದೆ. ಅವರು ನಮ್ಮನ್ನು ಚಿಕ್ಕ ಮಕ್ಕಳಲ್ಲಿ ತುಂಬ ಚೆನ್ನಾಗಿ ಸಾಕಿದಾರಂತೆ. ಅದನ್ನು ಮಮ್ಮಿ ನಮಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾರೂ ಅಷ್ಟು ಚೆನ್ನಾಗಿ ಸಾಕಿಲ್ಲ ನಿಮ್ಮಿಬ್ಬರನ್ನು, ಅದರಲ್ಲೂ ಚೇತನನಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಮದುವೆಗೆ ಹೋದ್ವಿ, ಇಡೀ ಹೋಲ್ ಫ್ಯಾಮಿಲಿ ಎಲ್ಲ ಕುತ್ಕೊಂಡೊಂದು ಫ್ಯಾಮಿಲಿ ಫೋಟೋನೂ ಆಯಿತು. ಅದರಲ್ಲಿ ಸ್ವಲ್ಪ ಜನ ಅಲ್ಲಿ ಇಲ್ಲಿ ಹಿಂದೆ ಇದ್ದಾರೆ, ಕಾಣಿಸ್ತಾ ಇಲ್ಲ. ಇನ್ನು ಮಮ್ಮಿ ಅಂತೂ ಫುಲ್ ಕುಳ್ಳಿ ಹಿಂದೆ ಇದ್ದಾರೆ, ಅವರು ಕಾಣಿಸ್ತಾ ಇಲ್ಲ. ಇದು ವಿಡಿಯೋ ಒಂದು 15 ಡೇಸ್ ಹಿಂದೆದು ಹಳೆ ವಿಡಿಯೋ. ಬಟ್ ನನಗೆ ಅಮ್ಮಂಗೆ ಹುಷಾರಿಲ್ದೇ ಹೆಲ್ತ್ ಇಶ್ಯೂಸ್ ಆಗಿದ್ದರಿಂದ ನನಗೆ ಯಾವ ವೀಡಿಯೋನೂ ಎಡಿಟ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಆಗಿರಲೂ ಇಲ್ಲ. ಕೆಲಸನೂ ಸ್ವಲ್ಪ ಜಾಸ್ತಿ ಇತ್ತು, ಹಬ್ಬ ಎಲ್ಲ ಬಂದಿದ್ದರಿಂದ. ಹಾಗೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಳೆ ವಿಡಿಯೋ ಅಂತ ಯಾರೂ ಬೈಕೋಬೇಡಿ, ದಯವಿಟ್ಟು ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ದಂಪತಿಗಳಿಬ್ಬರಿಗೂ ವಿಶ್ ಮಾಡಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ತುಂಬ ಹೊತ್ತು ಕೂತ್ಕೊಂಡು ಎಲ್ಲರೂ ಮಾತಾಡಿದ್ವಿ. ಎಲ್ಲರೂ ಬಂದಿರ್ತಾರಲ್ವ, ಅಕ್ಕ ತಂಗಿಯರು, ಚಿಕ್ಕಪ್ಪ ದೊಡ್ಡಪ್ಪದಿರು. ಅಂದರೆ ಮದುವೆ ಅಂತಂದರೆ ಅದರಲ್ಲೂ ತುಂಬ ಹತ್ರದ ಮದುವೆ ಅಂತಂದರೆ ಹತ್ರದವರೇ ಎಲ್ಲ ಸಿಗ್ತಾರೆ. ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದು ಗೊತ್ತೇ ಆಗಲ್ಲ. ಮತ್ತು ಎಷ್ಟು ಮಾತಾಡಿದ್ರೂ ಮಾತು ಮುಗಿಯಲ್ಲ, ಹೋಗೋಕ್ಕೆ ಮನಸ್ಸಿರಲ್ಲ, ಆದ್ರೂ ಲೇಟ್ ಆಗ್ತಾ ಇರುತ್ತೆ. ಕೆಲವ್ರು ಬಸ್ಸಿಗೆ ಹೋಗಬೇಕು, ಕೆಲವ್ರು ತುಂಬ ದೂರ ಹೋಗಬೇಕು. ಆ ಇದರಲ್ಲಿ ಎಲ್ಲರೂ ಹೋಗಲೇಬೇಕಾಗುತ್ತೆ. ನಾವು ಹಾಗೇ ಎಲ್ಲ ಒಟ್ಟಿಗೆ ಕುತ್ಕೊಂಡು ಇವಾಗ ಇನ್ನೇನು ಮತ್ತೆ ಹೊರಡ್ತಾ ಇದ್ದೀವಿ. ಮಮ್ಮಿಯವರು ಊರಿಗೆ ಬಿಟ್ಬಿಟ್ಟು ನಾವು ಹಾಸನಿಗೆ ಹೋಗಬೇಕು.
ಏನ್ ಅನ್ಬೇಕು?
ದೇವರೇ.
ದೇವರೇ.
ಮನಸ್ಸಲ್ಲಿ ಒಂದು ಆಸೆ ಅಂತ ಇರುತ್ತೆ, ನಾವು ಡ್ಯಾನ್ಸ್ ಮಾಡಬೇಕು, ಕುಣಿಬೇಕು ಅಂತ. ಆದರೆ ನಮ್ಮದು ಈ ಸ್ಟೇಜ್ ಆಯ್ತಲ್ಲಪ್ಪ, ನೋಡಿದವ್ರು ಏನು ಅಂದ್ಕೊಳ್ತಾರೋ ಅಂತಲೇ ತುಂಬ ಜನ ಅದನ್ನು ಮನಸ್ಸಲ್ಲೇ ಹೈಡ್ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ನಮ್ಮ ಆಂಟಿಯವರು ಮತ್ತು ಮಮ್ಮಿ ಪಪ್ಪ ಹೇಳಿದ ತಕ್ಷಣ ಮಾಡಿದ್ರು. ಬ್ಯಾಂಗಲ್ ಬಂಗಾರಿಗೆ ಇಲ್ಲಿ ಸ್ವಲ್ಪ ರಿಹರ್ಸಲ್ ಮಾಡಿಸ್ತಾ ಇದ್ವಿ. ನಮಗೆ ಮಾಡಿಸೋ ಅಷ್ಟ್ರಲ್ಲಿ ಮಾತ್ರ ಸುಸ್ತಾಗೋಯ್ತು. ಅವರ ವಯಸ್ಸಿಗೆ ತುಂಬಾ ಚೆನ್ನಾಗಿ ಮಾಡಿದ್ರು. ನಾನು ಸೊಪ್ಪು ಕೂಡ ಒಂದೇ ಒಂದು ರೀಲ್ಸ್ ಮಾಡಿದ್ವಿ, ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು. ಆಲ್ರೆಡಿ 2 ರೀಲ್ಸನ್ನು ಕೂಡ ನಂದು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಊರಿಂದ ಹೊರಟು ನಾವು ನಮ್ಮ ಪವಿತ್ರ ಅವ್ರ ಮನೆಗೆ ಬಂದ್ವಿ. ನಮ್ಮ ಪವಿತ್ರ ನಮಗೋಸ್ಕರ ಎಗ್ ಬಿರಿಯಾನಿ ಮಾಡ್ತಾಯಿದ್ರು.
ಪವಿತ್ರ ಅವರು ಎಗ್ ಬಿರಿಯಾನಿ ಮಾಡ್ತಾ ಇದ್ದಾರೆ ನಮಗೋಸ್ಕರ.
ಹಾಂ, ಇನ್ನೇನು ಅನ್ಕಂಡೆ?
ಅದು ಪಲಾವ್ ಎಕ್ಸ್ಟ್ರಾ ಅನ್ಕೊಂಡೆ.
ಎಗ್ ಬಿರಿಯಾನಿ.
ನಾವು ಹೋಗೋದ್ರೊಳಗಡೆ ಪವಿತ್ರ ಎಗ್ ಬಿರಿಯಾನಿ ಮತ್ತು ಬಜ್ಜಿಗೆಲ್ಲ ರೆಡಿ ಮಾಡಿದರು. ಮತ್ತು ಎಗ್ ಬಿರಿಯಾನಿ ಆಲ್ಮೋಸ್ಟ್ ಅರ್ಧ ಮಾಡಾಗಿತ್ತು. ಯಾಕೆಂದರೆ ನಾನು ರೆಸಿಪಿನ ಖಂಡಿತ ಅದನ್ನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಯೂಶ್ವಲಿ ಎಗ್ ಬಿರಿಯಾನಿನ ಮಾಡಲ್ಲ, ನಾನು ಇಲ್ಲಿ ತನಕ ಒಂದು ಸಲನೂ ಕೂಡ ಮಾಡಿಲ್ಲ. ನಮ್ಮ ಪವಿತ್ರ ಸುಷ್ಮಾ ಶಾಪಿಂಗ್ ಮಾಡ್ಕೊಂಬಂದಾಗ ತಿಂತೀನಿ, ಚೆನ್ನಾಗಿರುತ್ತೆ. ಬಟ್ ಪವಿತ್ರ ಮಾಡಿದಂತೂ ಸಖತ್ತಾಗಿತ್ತು. ನಾನು ಹೇಳಿದ್ದೀನಿ ಒಂದು ಸಲ ಮಾಡಿ ರೆಸಿಪಿನ ನಾನು ಶೂಟ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡ್ತೀನಿ ಅಂತ. ಆಯಿತು ಅಕ್ಕ, ಫ್ರೀ ಆದಾಗ ಮಾಡ್ತೀನಿ ಅಂದಿದ್ದಾರೆ. ಮತ್ತು ನಕುಲ್ಗೊಂದು ಜೊತೆ ಬಟ್ಟೆ ತರಬೇಕಿತ್ತು ಅಂತ ನಾವು ಟ್ರೆಂಡ್ಸಿಗೆ ಹೋಗ್ಬಿಟ್ಟು ಅವನಿಗೂ ಒಂದು ಜೊತೆ ಬಟ್ಟೆ ತಂದ್ವಿ. ನಕುಲ್ ಮತ್ತು ವಿರಾಟ್ ನಮ್ಮ ಕೈಗೆ ಸಿಗ್ತಾಯಿಲ್ಲ, ಅವ್ರದ್ದೇ ಅವರಿಗೆ ಲೋಕ. ನೈಟು ನಾವು ಸ್ವಲ್ಪ ಊಟ ಮಾಡೋದು ಕಡಿಮೆನೇ, ಅಂದರೆ ಊಟ ಮಾಡೋದೇ ಇಲ್ಲ. ಹಿಂಗೆ ಯಾರ್ದಾದ್ರೂ ಮನೆಗೆ ಹೋದಾಗ ನಮಗೋಸ್ಕರ ಅಂತ ಪ್ರೀತಿಯಿಂದ ಮಾಡಿರ್ತಾರಲ್ಲ ಅಂತ ಸ್ವಲ್ಪ ತಿಂತೀವಿ. ಇಲ್ಲೂ ಅಷ್ಟೇ ಸ್ವಲ್ಪ ತಿನ್ನೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಬಜ್ಜಿ ಬೇಡವೇ ಬೇಡ ಅಂದ್ರೂ ಇಲ್ಲ ಅಕ್ಕ ಅಂತೇಳ್ಬಿಟ್ಟು ಪವಿತ್ರ ಕ್ವಿಕ್ಕಾಗಿ ಬಜ್ಜಿನೂ ಕೂಡ ಮಾಡಿದರು. ನಮಗೆ ಎಗ್ ಬಿರಿಯಾನಿದು ಟೇಸ್ಟು ನೋಡಿದ್ಮೇಲೆ ಸ್ವಲ್ಪ ತಿನ್ನೋಕ್ಕಂತೂ ಮನಸ್ಸು ಬರಲಿಲ್ಲ. ಮೂರು ಮೂರು ಸಲ ಹಾಕ್ಕೊಂಡು ತಿಂದಿದ್ದೀವಿ. ಆಗಲೇ ನನಗೆ ಅನಿಸಿದ್ದು, ಅಂದರೆ ನೆಕ್ಸ್ಟು ನಿಮಗೆ ಈ ಎಗ್ ಬಿರಿಯಾನಿದೊಂದು ರೆಸಿಪಿನ ನಾನು ಖಂಡಿತ ತಿಳಿಸ್ಬೇಕು ಅಂತ. ತುಂಬ ಸಿಂಪಲಾಗಿ ಹೇಳಿದ್ರು. ನಾನು ಕೇಳಿದೆ ಹೇಗೆ ಮಾಡಿದ್ರಿ ಅಂತ. ಎಲ್ಲರೂ ಕುತ್ಕೊಂಡು ಆರಾಮಾಗಿ ಊಟ ಮಾಡಿದ್ವಿ. ಬೇಗ ಬರೋಣ ಅಂತ ಹೋದ್ವಿ, ಪಾಪ ಅವ್ರು ಅಡುಗೆ ಎಲ್ಲ ಮಾಡ್ಕೊಂಡು ಕೂತಿದ್ರಲ್ಲ ಅಂತ. ನಾವು ಬಂದಿದ್ದು ಆಲ್ಮೋಸ್ಟ್ ಮನೆಗೆ 10 ಗಂಟೆ ಆಯಿತು. ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.